ಕನ್ನಡದ ಸಂಖ್ಯೆಗಳು 1 ರಿಂದ 100ರವರೆಗೆ. ಕನ್ನಡದ ಸಂಖ್ಯೆಗಳು 1 ರಿಂದ 10ರವರೆಗೆ. 1, 2, 3, 4, 5, 6, 7, 8, 9, 10. ಕನ್ನಡದ ಸಂಖ್ಯೆಗಳು 11ರಿಂದ 20ರವರೆಗೆ. 11, 12, 13, 14, 15, 16, 17, 18, 19, 20. ಕನ್ನಡದ ಸಂಖ್ಯೆಗಳು 21ರಿಂದ 30ರವರೆಗೆ. 21, 22, 23, 24, 25, 26, 27, 28, 29, 30. ಕನ್ನಡದ ಸಂಖ್ಯೆಗಳು 31ರಿಂದ 40ರವರೆಗೆ. 31, 32, 33, 34, 35, 36, 37, 38, 39, 40. ಕನ್ನಡದ ಸಂಖ್ಯೆಗಳು 41ರಿಂದ 50ರವರೆಗೆ. 41, 42, 43, 44, 45, 46, 47, 48, 49, 50. ಕನ್ನಡದ ಸಂಖ್ಯೆಗಳು 51ರಿಂದ 60ರವರೆಗೆ. 51, 52, 53, 54, 55, 56, 57, 58, 59, 60. ಕನ್ನಡದ ಸಂಖ್ಯೆಗಳು 61ರಿಂದ 70ರವರೆಗೆ.
61, 62, 63, 64, 65, 66, 67, 68, 69, 70. ಕನ್ನಡದ ಸಂಖ್ಯೆಗಳು 71ರಿಂದ 80ರವರೆಗೆ. 71, 72, 73, 74, 75, 76, 77, 78, 79, 80. ಕನ್ನಡದ ಸಂಖ್ಯೆಗಳು 81ರಿಂದ 90ರವರೆಗೆ. 81, 82, 83, 84, 85, 86, 77, 88, 89, 90. ಕನ್ನಡದ ಸಂಖ್ಯೆಗಳು 91ರಿಂದ 100ರವರೆಗೆ. 91, 92, 93, 94, 95, 96, 97, 98, 99, 100. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ತಮ್ಮ ಬಂಧುಗಳು ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.